ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ವಂಶಾವಳಿ ಪ್ರಮಾಣಪತ್ರ ಅಥವಾ ಕುಟುಂಬ ವೃಕ್ಷ ಪ್ರಮಾಣಪತ್ರ ಕುಟುಂಬದ ಸದಸ್ಯರು ವಂಶಾವಳಿಯನ್ನು ದಾಖಲಿಸುವ ಒಂದು ಅಧಿಕೃತ ಪ್ರಮಾಣಪತ್ರವಾಗಿದೆ. ಇದು ವಂಶ ಪರಂಪರೆಯನ್ನು ಪರಿಶೀಲಿಸಲು ಮತ್ತು ಕಾನೂನುಬದ್ಧ ಉತ್ತರಾಧಿಕಾರವನ್ನು ಸ್ಥಾಪಿಸಲು ಸಹಾಯ ಮಾಡುತ್ತದೆ. ಇವತ್ತಿನ ಕಾಲದಲ್ಲಿ ಕುಟುಂಬದ ಆಸ್ತಿ ವಿಚಾರವಾಗಿ ಏನೇ ವ್ಯವಹಾರ ನಡೆದರೂ ಕಂಪಲ್ಸರಿ ವಂಶಾವಳಿ ಪ್ರಮಾಣಪತ್ರ ಬೇಕೇ ಬೇಕು. ಈ ಒಂದು ವಿಡಿಯೋದಲ್ಲಿ ವಂಶಾವಳಿ ಪ್ರಮಾಣಪತ್ರ ಅಂದರೆ ಏನು, ಇದು ಯಾಕೆ ಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ಒಂದು ವಂಶಾವಳಿ ಪ್ರಮಾಣಪತ್ರಕ್ಕೆ ಸಂಬಂಧಿಸಿದ ನಿಮ್ಮಲ್ಲಿರುವ ಅಂದರೆ ನಿಮಗೆ ಡೌಟ್ಸ್ ಇರುವ ಈ ಒಂದು ಪತ್ರಕ್ಕೆ ಸಂಬಂಧಿಸಿದ ಇದರ ಉತ್ತರವನ್ನು ಒಂದೊಂದಾಗಿ ನಿಮಗೆ ತಿಳಿಯುವ ರೀತಿಯಲ್ಲಿ ಹೇಳ್ತೇವೆ. ಜೊತೆಗೆ ಇದರ ಉಪಯೋಗಗಳು ಯಾವುವು, ಅದೇ ರೀತಿ ಈ ಒಂದು ವಂಶಾವಳಿ ಪ್ರಮಾಣಪತ್ರ ಮಾಡಿಸುವುದು ಹೇಗೆ ಎಂಬುದನ್ನು ನಿಮಗೆ ತುಂಬ ವಿವರವಾಗಿ ನಿಮಗೆ ಅರ್ಥವಾಗುವ ರೀತಿಯಲ್ಲಿ ಹೇಳ್ತೇವೆ. ಈ ವಿಡಿಯೋ ನಿಮ್ಮ ಸ್ನೇಹಿತರ ಬಳಗಕ್ಕೆ ಮತ್ತು ಫೇಸ್ಬುಕ್ ಮತ್ತು ವಾಟ್ಸ್ಯಾಪ್ ಗ್ರೂಪ್ಗಳಿಗೆ ಆದಷ್ಟು ಶೇರ್ ಮಾಡಿ. ಹಾಗೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಜಿಲ್ಲೆ ಯಾವುದು ಅಂತ ಕಮೆಂಟ್ ಮಾಡಿ. ವಂಶಾವಳಿ ಪ್ರಮಾಣಪತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದು? ವಂಶಾವಳಿ ಪ್ರಮಾಣಪತ್ರವು ಕುಟುಂಬದ ಸದಸ್ಯರ ವಂಶಾವಳಿಯನ್ನು ದಾಖಲಿಸುವ ಅಧಿಕೃತ ದಾಖಲೆಯಾಗಿದೆ. ಇದು ಒಂದು ಕುಟುಂಬದ ವಂಶಾವಳಿಯನ್ನು ತೋರಿಸುತ್ತದೆ ಮತ್ತು ತಲೆಮಾರುಗಳ ನಡುವಿನ ಸಂಬಂಧಗಳನ್ನು ಸ್ಪಷ್ಟಪಡಿಸುತ್ತದೆ. ಯಾಕೆ ಬೇಕು? ಈ ಪ್ರಮಾಣಪತ್ರವು ಆಸ್ತಿ ಹಕ್ಕುಗಳು, ಉತ್ತರಾಧಿಕಾರ ಮತ್ತು ಇತರ ಕಾನೂನುಬದ್ಧ ವಿಷಯಗಳಲ್ಲಿ ಉಪಯುಕ್ತವಾಗಿದೆ. ವಂಶಾವಳಿ ಪ್ರಮಾಣ ಪತ್ರವನ್ನು ಹೊಂದಿದ್ರೆ ಕುಟುಂಬದ ಸದಸ್ಯರು ತಮ್ಮ ಹಕ್ಕುಗಳನ್ನು ಸಾಬೀತುಪಡಿಸಲು ಸುಲಭವಾಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ವಂಶಾವಳಿ ಪ್ರಮಾಣಪತ್ರ ಅಂದರೆ ವಂಶವೃಕ್ಷ ಪ್ರಮಾಣಪತ್ರ ಅಂದರೆ ಒಂದು ಕುಟುಂಬದಲ್ಲಿ ಬರುವ ಅಪ್ಪ, ಅಮ್ಮ, ಮಕ್ಕಳು, ಮೊಮ್ಮಕ್ಕಳು, ತಾತ, ಅಜ್ಜಿ ಸೇರಿದಂತೆ ರಕ್ತ ಹಂಚಿಕೊಂಡು ಹುಟ್ಟಿರುವ ಎಲ್ಲ ನೇರ ಸಂಬಂಧಿಗಳನ್ನು ಗುರುತಿಸುವ ಒಂದು ಪತ್ರಕ್ಕೆ ವಂಶಾವಳಿ ಪ್ರಮಾಣಪತ್ರ ಎಂದು ಕರೆಯುತ್ತಾರೆ. ಕರ್ನಾಟಕದಲ್ಲಿ ಇದನ್ನು ಕಂದಾಯ ಇಲಾಖೆಯಿಂದ ಕೊಡಲಾಗುತ್ತದೆ. ಇದು ನಿಮಗೆ ನೆನಪಿರಲಿ. ಇದರ ಪ್ರಮುಖ ಅಧಿಕಾರಿ ನಾಡ ಕಚೇರಿಯ ಉಪ ತಹಶೀಲ್ದಾರ್ ಆಗಿರುತ್ತಾರೆ. ಹೀಗಿದ್ದರೂ ಗ್ರಾಮ ಲೆಕ್ಕಿಗರು ಅಂದರೆ ನಿಮ್ಮ ವಿಲೇಜ್ ಅಕೌಂಟೆಂಟ್ ಮತ್ತು ಕಂದಾಯ ನಿರೀಕ್ಷಕರ ವರದಿ ಪಡೆಯುವುದು ಸಹ ಈ ಒಂದು ಪ್ರಮಾಣ ಪತ್ರ ಪಡೆಯುವಾಗ ಕಡ್ಡಾಯವಾಗಿರುತ್ತದೆ. ಇದರ ಅರ್ಥ ಇಷ್ಟೇ, ವಂಶಾವಳಿ ಪ್ರಮಾಣ ಪತ್ರ ಬೇಕಾದರೆ ವಿಲೇಜ್ ಅಕೌಂಟೆಂಟ್ ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಅವರ ಕ್ಲಿಯರೆನ್ಸ್ ತೆಗೆದುಕೊಂಡು ಅಂತಿಮವಾಗಿ ನಿಮ್ಮ ಒಂದು ಏರಿಯಾ ಉಪ ತಹಶೀಲ್ದಾರ್ ಸಹಿಯೊಂದಿಗೆ ವಂಶಾವಳಿ ಪ್ರಮಾಣ ಪತ್ರ ನಿಮಗೆ ಸಿಗುತ್ತೆ. ಈ ಒಂದು ವಂಶಾವಳಿ ಪ್ರಮಾಣ ಪತ್ರಕ್ಕೆ ಇಂಗ್ಲಿಷ್ನಲ್ಲಿ ಫ್ಯಾಮಿಲಿ ಟ್ರೀ ಎಂದು ಕರೆಯುತ್ತಾರೆ. ನಿಮಗೆ ಗೊತ್ತಿರಲಿ, ಒಂದು ಕುಟುಂಬಕ್ಕೆ ವಂಶಾವಳಿ ಪ್ರಮಾಣ ಪತ್ರದ ಅವಶ್ಯಕತೆ ಎಷ್ಟಿರುತ್ತೆ ಅದನ್ನು ನೋಡಿ ಮನೆ, ಜಮೀನು ಇನ್ನಿತರ ಎಲ್ಲ ಬಗೆಯ ಆಸ್ತಿಗಳು ಪಾಲು ಮಾಡಿಕೊಳ್ಳುವಾಗ ಅಂದರೆ ಒಂದು ಭಾಗ ಮಾಡಿಕೊಳ್ಳುವಾಗ ತಂದೆಯಿಂದ ಕುಟುಂಬದಿಂದ ನಮಗೆ ಬರುವಾಗ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು.
ಎರಡನೆಯದು, ಕುಟುಂಬದೊಳಗೆ ಆಸ್ತಿಗೆ ಸಂಬಂಧಿಸಿದ ಯಾವುದೇ ತಂಟೆ ತಕರಾರು ಇದ್ದರೆ ಖಂಡಿತವಾಗಿಯೂ ಆ ಒಂದು ಸಂದರ್ಭದಲ್ಲಿ ಕೋರ್ಟಿಗೆ ತಮ್ಮ ಹಕ್ಕು ಸಲ್ಲಿಸಲು ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕಾಗುತ್ತದೆ. ಮೂರನೆಯದು, ಕುಟುಂಬ ಗುರುತಿಗಾಗಿ ಅದೇ ರೀತಿ ಸರ್ಕಾರದ ಹಲವು ಸಹಾಯ ಸೌಲಭ್ಯ ಪಡೆದುಕೊಳ್ಳಲು ಸಹ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬೇಕೇ ಬೇಕು. ನಾಲ್ಕನೆಯದು, ಜಮೀನಾಗಲಿ ಅಥವಾ ಮನೆಯಾಗಲಿ ಅಥವಾ ಯಾವುದೇ ರೀತಿ ಆಸ್ತಿ ಆಗಿರಲಿ ಅದನ್ನು ಭಾಗ ಮಾಡಿಕೊಳ್ಬೇಕಾದ್ರೆ ಈ ಒಂದು ಪ್ರಮಾಣ ಪತ್ರ ಇದರ ಅವಶ್ಯಕತೆ ಇದ್ದಿರುತ್ತದೆ. ಇನ್ನು ವಂಶಾವಳಿ ಪ್ರಮಾಣ ಪತ್ರ ಹೇಗೆ ಮತ್ತು ಎಲ್ಲಿ ಮಾಡಿಸಬಹುದು? ವಂಶಾವಳಿ ಪ್ರಮಾಣ ಪತ್ರವು ನೀವು ನಾಡ ಕಚೇರಿಗೆ ಹೋಗಿ ಅರ್ಜಿ ಹಾಕಬೇಕಾಗುತ್ತದೆ ಅಥವಾ ನೀವೇ ಆನ್ಲೈನ್ನಲ್ಲೂ ಸಹ ಮೂಲಕ ಅರ್ಜಿ ಹಾಕಬಹುದು. ನಾಡ ಕಚೇರಿ ವೆಬ್ಸೈಟ್ನಿಂದ ಅಪ್ಲೈ ಮಾಡಬಹುದು. ಎರಡನೆಯದು, ವಂಶಾವಳಿ ಪ್ರಮಾಣ ಪತ್ರ ಪಡೆಯಲು ಆಧಾರ್ ಕಾರ್ಡ್ ಕಡ್ಡಾಯವಾಗಿದೆ, ಬೇಕೇ ಬೇಕು. ಅಥವಾ ಆಧಾರ್ ಕಾರ್ಡ್ ಇಲ್ಲದಿದ್ದರೂ ಈ ಒಂದು ಅರ್ಜಿ ಹಾಕ್ಬೋದಾ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬೇಕಾದ್ರೆ? ಆಧಾರ್ ಕಾರ್ಡ್ ಅಂತೂ ಕಡ್ಡಾಯವಲ್ಲ. ಆಧಾರ್ ಕಾರ್ಡ್ ಇದ್ದರೆ ಇನ್ನೂ ಸರಳವಾಗಿ ನೀವು ಒಂದು ವಂಶಾವಳಿ ಪ್ರಮಾಣ ಪತ್ರ ಪಡೆಯುವುದಕ್ಕೆ ಸಹಾಯಕವಾಗುತ್ತೆ. ಒಂದು ವೇಳೆ ಆಧಾರ್ ಕಾರ್ಡ್ ಇಲ್ಲದಿದ್ದರೂ ಸಹ ನೀವು ಅದರ ಬದಲಾಗಿ ನೀವು ವೋಟರ್ I D ಕೊಟ್ಟು ಸಹ ಪ್ರಮಾಣ ಪತ್ರ ಮಾಡಿಸಬಹುದು. ಇನ್ನು ಮದುವೆಯಾದ ಹೆಣ್ಣು ಮಕ್ಕಳ ಹೆಸರನ್ನು ಯಾಕೆ ವಂಶಾವಳಿ ಪ್ರಮಾಣ ಪತ್ರದಲ್ಲಿ ತೋರಿಸಬೇಕು? ಇದು ಕಡ್ಡಾಯವೇ? ಇದಕ್ಕೆ ಉತ್ತರ ಹೌದು. ಮದುವೆಯಾದ ಹೆಣ್ಣು ಮಕ್ಕಳು ಅಂದರೆ ಅಕ್ಕ ತಂಗಿಯರ ಹೆಸರು ಸಹ ಕಡ್ಡಾಯವಾಗಿ ತೋರಿಸಬೇಕಾಗುತ್ತದೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರದಲ್ಲಿ. ಇಲ್ಲಿ ಹೆಣ್ಣಾಗಲಿ ಅಥವಾ ಗಂಡಾಗಲಿ ಎಲ್ಲರೂ ಒಂದೇ ಸಮಾನರು. ಅವರು ನಮ್ಮ ಮನೆ ಹೆಣ್ಣು ಮಕ್ಕಳಾಗಿರುತ್ತಾರೆ. ನಮ್ಮ ವಂಶದ ಕುಡಿಯಾಗಿರುವುದರಿಂದ ಅವರ ಹೆಸರು ಕಡ್ಡಾಯವಾಗಿ ಈ ಒಂದು ಪತ್ರದಲ್ಲಿ ಹಾಕಲೇಬೇಕಾಗುತ್ತದೆ. ನೆನಪಿಡಿ, ನಿಮ್ಮ ಮನೆಗೆ ಬಂದ ಸೊಸೆಯಂದಿರೂ ಸಹ ಅವರ ಹೆಸರು ಸಹ ಕಡ್ಡಾಯವಾಗಿ ಈ ಒಂದು ಪತ್ರದಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ಖುಷಿ ಸಂಗತಿ ಏನಂತಂದರೆ, ತವರು ಮನೆ ಕುಟುಂಬದ ವಂಶಾವಳಿಯಲ್ಲೂ ಸಹ ಅವರ ಹೆಸರಿದ್ದಿರುತ್ತದೆ. ಅತ್ತ ಕಡೆ ಗಂಡನ ಮನೆ ಕುಟುಂಬದ ಸದಸ್ಯರಾಗಿರುವುದರಿಂದ ಅಲ್ಲಿಯೂ ಸಹ ವಂಶಾವಳಿ ಪ್ರಮಾಣ ಪತ್ರದಲ್ಲಿ ಅವರ ಹೆಸರು ಹಾಕಬೇಕಾಗುತ್ತದೆ. ನಾಲ್ಕನೆಯ ಪ್ರಶ್ನೆ, ವಂಶಾವಳಿ ಪ್ರಮಾಣ ಪತ್ರದಲ್ಲಿರುವ ಎಲ್ಲರಿಗೂ ಆಸ್ತಿ ಪಾಲು ಕೊಡಬೇಕಾ? ಇದಕ್ಕೆ ಉತ್ತರ ಹಾಗೇನಿಲ್ಲ. ನಿಜ ಸಂಗತಿ ಏನಂತ ಅಂದರೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಭಾಗ ಮಾಡಿ ಕೊಡಲೇಬೇಕಾಗುತ್ತದೆ. ಆದರೆ ಸ್ವಯಾರ್ಜಿತ ಆಸ್ತಿಯಲ್ಲಿ ಪಾಲು ಕೊಡದೇ ಇರಬಹುದು ಅಥವಾ ಸ್ವಮನಸ್ಸಿನಿಂದ ಅವರೇ ತಮ್ಮ ಪಾಲನ್ನು ಬಿಟ್ಟು ಕೊಡಬಹುದು. ನೆನಪಿಡಿ, ಯಾವುದೇ ಆಸ್ತಿ ಇರಲಿ ಈಗಾಗಲೇ ಎರಡು ಸಾವಿರದ ಐದಕ್ಕಿಂತ ಮೊದಲು ಹಂಚಿಕೆಯಾಗಿ ಅದೊಂದು ನೋಂದಣಿ ಮಾಡಿಸಿದ್ರೆ ಈಗ ಯಾರಿಗೂ ಪಾಲು ಕೇಳಲು ಬರುವುದಿಲ್ಲ. ಪ್ರಶ್ನೆ ಐದು, ಆಸ್ತಿ ಮತ್ತು ಜಮೀನು ಹೊರತುಪಡಿಸಿ ಬೇರೆ ಯಾವ ಯಾವ ಕೆಲಸಕ್ಕೆ ವಂಶಾವಳಿ ಪ್ರಮಾಣ ಪತ್ರ ಬೇಕಾಗುತ್ತದೆ? ಇದಕ್ಕೆ ಉತ್ತರ, ಬ್ಯಾಂಕ್ನಲ್ಲಿ ಸಾಲ ತೆಗೆದುಕೊಳ್ಳಲು, ಸರ್ಕಾರದಿಂದ ಸಹಾಯ ಸೌಲಭ್ಯ ಪಡೆದುಕೊಳ್ಳಲು ಮತ್ತು ಅನುಕಂಪದ ನೌಕರಿಗಿಟ್ಟಿಸಿಕೊಳ್ಳಲು ಸಹ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಹೆಲ್ಪ್ ಆಗುತ್ತದೆ. ಯೋಜನಾ ನಿರಾಶ್ರಿತರ ಪರಿಹಾರ ಪಡೆಯಲು ಸಹ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಹೆಲ್ಪ್ ಆಗುತ್ತದೆ. ಆರನೇ ಪ್ರಶ್ನೆ, ಈ ಒಂದು ಪ್ರಮಾಣ ಪತ್ರ ಎಷ್ಟು ದಿನದಲ್ಲಿ ಸಿಗುತ್ತದೆ? ಪೂರಕ ದಾಖಲೆಗಳು ಕೊಟ್ಟರೆ ಮತ್ತು ತಕರಾರು ಬರದಿದ್ದ ಪಕ್ಷದಲ್ಲಿ ಏಳು ದಿನಗಳ ಒಳಗಾಗಿ ವಂಶಾವಳಿ ಪ್ರಮಾಣ ಪತ್ರ ನಿಮಗೆ ಸಿಗುತ್ತದೆ. ಏಳನೇ ಪ್ರಶ್ನೆ, ವಂಶಾವಳಿ ಪ್ರಮಾಣ ಪತ್ರದ ಅವಧಿ ಎಷ್ಟು ವರ್ಷ ಇದ್ದಿರುತ್ತೆ? ಒಂದು ಸಾರಿ ತೆಗೆದುಕೊಂಡ ಮೇಲೆ ಇದು ಸುಮಾರು ಜನರ ಪ್ರಶ್ನೆಯಾಗಿದೆ ಸಹ. ಇದಕ್ಕೆ ಉತ್ತರ, ಒಮ್ಮೆ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಿದ ನಂತರ ಅಂದಾಜು ಎರಡು ವರ್ಷಗಳ ಕಾಲ ನಿಶ್ಚಿತವಾಗಿ ಬಳಸಬಹುದು. ಆದರೆ ಈ ಒಂದು ಪ್ರಮಾಣ ಪತ್ರದಲ್ಲಿರುವ ಯಾರಾದರೂ ಮರಣ ಹೊಂದಿದ್ರೆ ನೀವು ಈ ಒಂದು ಪ್ರಮಾಣ ಪತ್ರ ಮತ್ತೊಮ್ಮೆ ಮಾಡಿಸಬೇಕಾಗುತ್ತದೆ. ಎಂಟನೇ ಪ್ರಶ್ನೆ, ಈ ಒಂದು ಪ್ರಮಾಣ ಪತ್ರಕ್ಕೆ ತಿದ್ದುಪಡಿ, ಸೇರ್ಪಡೆ ಅಥವಾ ಬದಲಾವಣೆಗೆ ಅವಕಾಶ ಇರುವುದು. ಒಮ್ಮೆ ವಂಶಾವಳಿ ಪ್ರಮಾಣ ಪತ್ರ ನಿಮ್ಮ ಕೈ ಸೇರಿದರೆ ಯಾವುದೇ ಕಾರಣಕ್ಕೂ ಬದಲಾವಣೆಗೆ ಅವಕಾಶ ಇರುವುದಿಲ್ಲ. ಬೇಕಾದರೆ ನೀವೇ ಮತ್ತೊಮ್ಮೆ ಅರ್ಜಿ ಹಾಕಿ ಹೊಸ ವಂಶಾವಳಿ ಪ್ರಮಾಣ ಪತ್ರ ಪಡೆದುಕೊಳ್ಳುವುದಕ್ಕೆ ಅವಕಾಶ ಇರುತ್ತದೆ. ಒಂಬತ್ತನೆಯ ಪ್ರಶ್ನೆ, ಹುಟ್ಟಿದ ಊರಿನಲ್ಲಿ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬೇಕಾ ಅಥವಾ ಕರ್ನಾಟಕದ ಎಲ್ಲಿಯಾದರೂ ಮಾಡಿಸಬಹುದಾ? ಸುಮಾರು ಜನರ ಪ್ರಶ್ನೆಯಾಗಿದೆ ಇದು. ಇದಕ್ಕೆ ಉತ್ತರ, ಸಾಮಾನ್ಯವಾಗಿ ನಿಮ್ಮ ಮೂಲ ಸ್ಥಳ ಎಲ್ಲಿ ಅಲ್ಲಿ ಎಲ್ಲಿದೆಯೋ ಅಲ್ಲಿಯೇ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬೇಕು. ಆದರೆ ನಿಮ್ಮ ಖಚಿತ ವಿಳಾಸ ಪುರಾವೆಯಾದ voter I D, ration card ಸಹ ಕೊಡಬೇಕಾಗುತ್ತೆ. ನಮ್ಮ ಸಲಹೆ ಏನಂತ ಅಂದರೆ, ನಿಮ್ಮ ಆಸ್ತಿ ಅಂದರೆ ನಿಮ್ಮ ಒಂದು ಪ್ರಾಪರ್ಟಿ ಜಮೀನಾಗಲಿ ಯಾವ ಊರಿನಲ್ಲಿದ್ದಿರುತ್ತೆ ಅಲ್ಲಿಯೇ ನೀವು ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಿ. ಹತ್ತನೇ ಪ್ರಶ್ನೆ, ವಂಶಾವಳಿ ಪ್ರಮಾಣ ಪತ್ರ ಎಲ್ಲೆಲ್ಲಿ ಬಳಸಬಹುದು? ಭಾರತ ದೇಶದಾದ್ಯಂತ ನೀವು ಎಲ್ಲಿ ಬೇಕಾದರೂ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಬಳಸುವುದಕ್ಕೆ ಅವಕಾಶ ಇರುತ್ತೆ. ಆದರೆ ಇದನ್ನು ಇಂಗ್ಲಿಷ್ನಲ್ಲಿ ನೀವು ಮಾಡಿಸಬೇಕು. ಪ್ರಶ್ನೆ ಹನ್ನೊಂದು, ಕುಟುಂಬದಲ್ಲಿರುವ ಯಾರಾದರೂ ದಾಖಲೆಗಳು ಕೊಡಲು ಒಪ್ಪದಿದ್ದರೆ ಈ ಒಂದು ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬಹುದಾ? ಇದಕ್ಕೆ ಉತ್ತರ, ದಾಖಲೆಗಳು ಕೊಡದಿದ್ದ ಪಕ್ಷದಲ್ಲಿ ಸಹ ವಂಶಾವಳಿ ಪ್ರಮಾಣ ಪತ್ರ ಮಾಡಿಸಬಹುದು. ಅವರ ಹೆಸರು ಉಲ್ಲೇಖಿಸಿ ಆ ಒಂದು ಅರ್ಜಿ ಹಾಕುವಾಗ ಅವರ ಹೆಸರು ನೀವು ಉಲ್ಲೇಖಿಸಬೇಕಾಗುತ್ತದೆ. ತದನಂತರ ಸಂಬಂಧಪಟ್ಟ ಅಧಿಕಾರಿಗಳು ಒಂದು ವೇಳೆ ಗ್ರಾಮಕ್ಕೆ ಬಂದು ಪಂಚನಾಮೆ ಮಾಡಿ ವಂಶಾವಳಿ ಪ್ರಮಾಣ ಪತ್ರ ನಿಮಗೆ ದಾಖಲೆ ಇಲ್ಲದೆಯೂ ಸಹ ಕೊಡುತ್ತಾರೆ. ನಮ್ಮ ಯಾವುದೇ ಪ್ರಶ್ನೆ ಮತ್ತು ಸಲಹೆ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಹೇಳಬಹುದು ನೀವು. ಮತ್ತು ಸರ್ವೆ ಮತ್ತು ಕಂದಾಯ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.